ಸೊ ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಸೊ ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಈ ಒಂದು ಚಾನಲಲ್ಲಿ ನಾವು ಪ್ರತಿದಿನವೂ ಕೂಡ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿ ಆಗಿರ್ಬೋದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂತಹ ನಿಮ್ಮ ಒಂದು ಏನಪ್ಪ ಅಂತಂದರೆ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ಅಷ್ಟೇ ಅಲ್ಲ, ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದಕ್ಕೆ ಪ್ರಯತ್ನ ಪಡಿ. ಅದಾದ ನಂತರ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಮ್ಮ ಒಂದು ವಿಡಿಯೋ ಪ್ರತಿದಿನವೂ ಕೂಡ ನಿಮ್ಮ ಒಂದು ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತೆ. ಸೊ ಬನ್ನಿ, ಹಾಗಿದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸುಮಾರಷ್ಟು ವಿದ್ಯಾರ್ಥಿಗಳು ನನಗೆ ಏನಂತಂದರೆ SSP ಬಗ್ಗೆ ಅಂತಂದರೆ SSPಯಲ್ಲಿ ಸುಮಾರಷ್ಟು ಚೇಂಜಸ್ಗಳಾಗ್ತಾ ಇದ್ದಾವೆ ಅಂತಂದರೆ ನೋಡ್ತಿರ್ಬೋದು. ಸ್ಟೂಡೆಂಟ್ ಸ್ಕಾಲರ್ಶಿಪ್ಪಲ್ಲಿ ಏನಂತಂದರೆ ಇವಾಗ 60% ಅನ್ನೋದು ಒಂದು ಮ್ಯಾಂಡೇಟ್ರಿ ಕ್ರೈಟೀರಿಯಾ ಮಾಡಿಬಿಟ್ಟಿದ್ದಾರೆ. ಸೊ ಅಂತಹ ಒಂದು 60% ಮ್ಯಾಂಡೇಟ್ರಿ ಕ್ರೈಟೀರಿಯಾ ಏಕೆ, ಮತ್ತು if in case ನಾವು 60%ಗಿಂತ ಹೆಚ್ಚು ಕೂಡ ತೊಗೊಂಡಿದ್ದೀವಿ, ಬಟ್ ನಮಗೆ ಆದರೂ ಕೂಡ ನಮಗೆ ಏನಕ್ಕೆ ಇನ್ನೂ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಮತ್ತು ನಮ್ಮ ಒಂದು ಸ್ಕಾಲರ್ಶಿಪ್ ಸ್ಟೇಟಸಲ್ಲಿ ಏನಕ್ಕೆ ಅವರು ಇನ್ನೂ ಕೂಡ ನಿಮ್ಮ ಒಂದು ಸ್ಕಾಲರ್ಶಿಪ್ 60%ಗಿಂತ ಕೆಳಗಡೆ ಇರೋದಕ್ಕೆ ರಿಜೆಕ್ಟ್ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. ಈ ರೀತಿ ಸುಮಾರಷ್ಟು ಡೌಟ್ಸ್ಗಳು ವಿದ್ಯಾರ್ಥಿಗಳಿಗೆ ಬಂದಿರೋದ್ರಿಂದ ಸೊ ನಾನು ಒಂದು SSP ಸ್ಟೇಟಸಲ್ಲಿ ತೋರಿಸ್ತೀನಿ. ಅಂತಂದರೆ ಸುಮಾರಷ್ಟು, ಒಂದು ಅಂತ ಅಲ್ಲ, ಸುಮಾರಷ್ಟು ವಿದ್ಯಾರ್ಥಿಗಳೇನಂತಂದರೆ ಆಲ್ರೆಡಿ SSPಗೆ ಅಪ್ಲೈ ಮಾಡಿರ್ತೀರ. ನಿಮ್ಮ ಒಂದು ಸ್ಕಾಲರ್ಶಿಪ್ ನಿಮಗೆ ಅಂದರೆ ಪ್ರೀವಿಯಸ್ ಇಯರ್ ನಿಮಗೆ ಒಂದು 50 to 55% ಇರುತ್ತೆ. ಸೊ ಜಸ್ಟ್ ನೀವು ಪಾಸ್ ಕೂಡ ಆಗಿರ್ತೀರ. ಆದರೂ ಕೂಡ ನಿಮಗೆ SSP ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಮ ಒಂದು ಸ್ಕಾಲರ್ಶಿಪ್ಪು 60%ಕಿಂತ ಕೆಳಗಡೆ ಇದೆ. ಇವೊಂದು ನೀವೇನಾದರೂ 60%ಕಿಂತ ಮೇಲ್ಗಡೆನೂ ಸ್ಕೋರ್ ಮಾಡಿದ್ರು ಕೂಡ ನಿಮಗೆ ಈ ರೀತಿಯಾಗಿ ಅವರು ತೋರಿಸ್ತಾ ಇದ್ದಾರೆ. ಸೊ ಹಾಗಿದ್ರೆ ಈ ರೀತಿ ಇರೋದಕ್ಕೆ ಏನು ಮಾಡೋದು ಅಂತಂದರೆ, ಸೊ SSP ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಒಂದು ಅಪ್ಡೇಟಿಂಗ್ ಕಾಲಮನ್ನು ಬಿಟ್ಟಿದ್ದಾರೆ. ನೀವೇನಾದರೂ ನಿಮ್ಮ ಒಂದು ಲಾಗಿನ್ ID use ಮಾಡಿಕೊಂಡು ನಿಮ್ಮ ಒಂದು SSP ಪೋರ್ಟಲಲ್ಲಿ ನೀವೇನಾದರೂ ಲಾಗಿನ್ ಆದರೆ ನಿಮಗೆ ಈ ರೀತಿ ಒಂದು ಹೋಮ್ ಪೇಜಲ್ಲಿ ನಿಮ್ಮ ಮುಂದೆ ಈ ರೀತಿ ಒಂದು 3 ಡಾಟ್ಸ್ ಕಾಣುತ್ತೆ. ಆ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ನೀವು update previous year marks detail ಅಂತ ಇದೆ. ಸೊ ಗಮನವಿಟ್ಟು ಕೇಳಿ, ಯಾವ ಒಂದು ವಿದ್ಯಾರ್ಥಿಯ ಪ್ರೀವಿಯಸ್ ಇಯರ್ ಡೀಟೇಲ್ ಏನು ಫೆಚ್ ಆಗಿಲ್ಲ ಅಂದರೆ ಸೊ SSP ಅವರು ಒಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ಮಾರ್ಕ್ ಶೀಟ್ ಏನಾದರೂ ನಿಮ್ಮಲ್ಲಿ ಅವೈಲೇಬಲ್ ಇತ್ತಪ್ಪ, ವಿತ್ ಅಟೆಸ್ಟೆಡ್ ಆಗಿರ್ಬೋದು ಅಥವಾ ಒರಿಜಿನಲ್ ಮಾರ್ಕ್ಸ್ ಕಾಪಿ ಏನಾದರೂ ನಿಮ್ಮ ಹತ್ರ ಇದ್ದರೆ ನೀವೇನು ಮಾಡ್ಬೋದು ಅಂತಂದರೆ ಈ ಒಂದು ಸ್ಕಾಲರ್ಶಿಪ್ಗೆ ಏನು ಪ್ರೀವಿಯಸ್ ಇಯರ್ ಪರ್ಸೆಂಟೇಜ್. ಸೊ ಸುಮಾರಷ್ಟು ಕಮೆಂಟ್ಸ್ ನಾವು ಓದ್ತಾ ಇದ್ದೀನಿ. PUC ಬೋರ್ಡಿಂದ ಅಂತಂದರೆ PU ಬೋರ್ಡಿಂದ ಏನಂದರೆ marks card previous marks fetch ಆಗಿಲ್ಲ ಅಂತ ಕೇಳ್ತಾ ಇದ್ದಾರೆ. ಇನ್ನು ಹಲವು ಬೋರ್ಡ್ಗಳಿಂದ ಇನ್ನೂ ಕೂಡ ಪ್ರೀವಿಯಸ್ ಮಾರ್ಕ್ಸ್ ಡೀಟೇಲ್ಸ್ ಫೆಚ್ ಆಗಿಲ್ಲ. ಸೊ ಇಷ್ಟೇ ಮಾಡಿ ಅಪ್ಡೇಟ್ ಪ್ರೀವಿಯಸ್ ಮಾರ್ಕ್ಸ್ ಡೀಟೇಲ್ ಮೇಲೆ ಹೋದ ನಂತರ ನಿಮಗೆ ಇಲ್ಲಿ ಒಂದು ಕಾಣುತ್ತೆ ಏನಂದರೆ ಸೆಲೆಕ್ಟ್ ಫೈನಾನ್ಷಿಯಲ್ ಇಯರ್. ಆಲ್ರೆಡಿ ಅದು 24-25 ಅಂತ ಇರುತ್ತೆ. ಸೊ ನೀವು 24-25 ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಮಾರ್ಕ್ಸ್ ಡೀಟೇಲ್ಸ್ ಏನೋ ಆಲ್ರೆಡಿ ಬೋರ್ಡ್ ಹತ್ರ ಅಂದರೆ SSP ಅವ್ರ ಹತ್ರ ಇರಲಿಲ್ಲ ಅಂತಂದರೆ ಇಲ್ಲಿ ಕ್ಲಿಕ್ ಮಾಡಿಬಿಟ್ಟು ಒಂದು ಸರ್ಚ್ ರೆಕಾರ್ಡ್ ಅಂತ ಕೊಡಿ. If in case ನಿಮ್ಮ ಡೀಟೇಲ್ಸ್ ಏನಾದರೂ ಆಲ್ರೆಡಿ ಸಬ್ಮಿಟ್ ಇತ್ತಪ್ಪ ಅಂದರೆ your previous data is already submit ಅಂತ ಬರುತ್ತೆ. If in case ನಿಮ್ಮ ಒಂದು ಪ್ರೀವಿಯಸ್ ಡೀಟೇಲ್ಸ್ ಏನು ಸಬ್ಮಿಟ್ ಇರಲಿಲ್ಲ ಅಂತಂದರೆ ಅಲ್ಲಿ ನಿಮಗೆ ಕಾಲಮ್ ಬರುತ್ತೆ. ಪ್ರೀವಿಯಸ್ ಇಯರ್ ನೀವು ಸೆಮ್ಮು ಅಥವಾ ಏನಂದರೆ ಆ್ಯನ್ಯುವಲ್ ಅಂತ ಸೆಲೆಕ್ಟ್ ಮಾಡೋದಿರುತ್ತೆ. ಸೊ ಅದರಲ್ಲಿ ನಿಮ್ಮ ಸೆಮ್ ಇದ್ದರೆ ಸೆಮ್ ಮತ್ತು ಆ್ಯನ್ಯುವಲ್ ಆಗಿದ್ದರೆ ಆ್ಯನ್ಯುವಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಅಪ್ಡೇಟ್ ಮಾರ್ಕ್ ಶೀಟ್ ಅಂತ ಕೇಳುತ್ತೆ. ಸೊ ಅಲ್ಲಿ ನೀವು ಮಾರ್ಕ್ ಶೀಟನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಮಾರ್ಕ್ ಶೀಟ್ ಅಪ್ಡೇಟ್ ಮಾಡಿಬಿಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಡೀಟೇಲ್ಸ್ ಎರಡೇ ದಿನ ಅಂದರೆ 2 ದಿನಗಳಲ್ಲಿ ಅಂದರೆ 24 to 8 ಅವರ್ಸಲ್ಲಿ ಅದು ಬಂದುಬಿಟ್ಟು ಅಪ್ಡೇಟ್ ಆಗುತ್ತೆ. ಸೊ ಯಾರಿನ್ನ ಈ ಒಂದು ಅಪ್ಡೇಟನ್ನು ಮಾಡಿಲ್ಲ ಅಂದರೆ ಈ ಕೂಡಲೇ ಅಪ್ಡೇಟನ್ನು ಮಾಡಿ. ಅದು ಹೊರತು ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಏನಂತಂದರೆ ಇನ್ನೂ ಕೂಡ ಡೌಟ್ಸ್ ಏನಂತಂದರೆ ಪ್ರೀವಿಯಸ್ ಇಯರ್ ಡೀಟೇಲ್ ಆಯ್ತು, ಇನ್ನು ಸ್ಕಾಲರ್ಶಿಪ್ ಅಮೌಂಟ್ ಯಾವಾಗ ಸ್ಯಾಂಕ್ಷನ್ ಆಗುತ್ತೆ ಅಂತ ಕೇಳ್ತಾ ಇದ್ದೀವಿ. ನೋಡ್ಬೋದು, ನಿಮಗೆ ನಾನು ಇಲ್ಲಿ ಒಂದು ಇನ್ ಡೀಟೇಲ್ ಆಗಿ ಇಲ್ಲಿ ನಿಮಗೆ ಅದನ್ನ ತೋರಿಸ್ತೀನಿ. ಮತ್ತು ಪ್ರೀವಿಯಸ್ ಡೇಟ್ಸ್ ಯಾವ್ಯಾವ್ದಿದೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಲಿಕ್ಕೆ ಅಂತಲೂ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಫಸ್ಟ್ ನಿಮ್ಮ ಒಂದು 60%ನ ಕ್ರೈಟೀರಿಯಾದ ಪ್ರಾಬ್ಲಮ್ ಏನಿದೆ ಅದು ಇವಾಗ ಕ್ಲಿಯರ್ ಆಯಿತು ಅನ್ಕೋತೀನಿ. ಸೊ ಅದನ್ನು ಹೊರತುಪಡಿಸಿ ಸೆಕೆಂಡ್ ಡೌಟ್ ಏನಂದರೆ, ಆಲ್ರೆಡಿ ನಿಮಗೆ BCWDಯಿಂದ ಸ್ಯಾಂಕ್ಷನ್ ಆಗಿದೆ, ಆದರೆ ಅಮೌಂಟ್ ಬಂದಿಲ್ಲ ಅಂದರೆ ಈ ತಿಂಗಳು 30ರ ಒಳಗೆ ನಿಮಗೆ ಅಮೌಂಟ್ ಬಂದು ಕ್ರೆಡಿಟ್ ಆಗುತ್ತೆ. ಸೊ ಅಲ್ಲಿವರೆಗೂ ನೀವು ವೇಟ್ ಮಾಡಿ. ಇದು ಎರಡನೇದಾಗಿತ್ತು. ಇನ್ನು ಮೂರನೇದಂದರೆ ಆಲ್ರೆಡಿ BCWD verify ಆಗಿದೆ ಅಂದರೆ ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬ್ಯಾಕ್ವರ್ಡ್ ಕ್ಲಾಸಸ್ ಡಿಪಾರ್ಟ್ಮೆಂಟ್ ಅಥವಾ ಮೈನಾರಿಟಿ ಡಿಪಾರ್ಟ್ಮೆಂಟ್, ಈ ರೀತಿ ಡಿಪಾರ್ಟ್ಮೆಂಟ್ ವೆರಿಫಿಕೇಷನ್ ಆಗಿದೆ, ಆದರೆ ಅಮೌಂಟ್ ಬಂದುಬಿಟ್ಟು ಅಕೌಂಟ್ಗೆ ಜಮಾ ಆಗಿಲ್ಲ ಅಥವಾ ಅಮೌಂಟೇ ಸ್ಯಾಂಕ್ಷನ್ ಆಗಿಲ್ಲ. ಸೊ ಈ ರೀತಿ ಇರೋರು ಆದಷ್ಟು ನಿಮ್ಮ ಹತ್ತಿರದ ಒಂದು ತಾಲೂಕು ಆಫೀಸ್ಗೆ ವಿಸಿಟ್ ಕೊಡಿ. ಇಲ್ಲ ಅಂತಂದರೆ ನಿಮ್ಮ ಒಂದು ಅಪ್ಲಿಕೇಶನಲ್ಲಿ KCET number ಅಥವಾ ಯೂನಿವರ್ಸಿಟಿ ಅದು ಏನಂದರೆ ಕೌನ್ಸಿಲಿಂಗ್ ನಂಬರನ್ನು ಅಪ್ಡೇಟ್ ಮಾಡಿದಾರೆ ಇಲ್ಲ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲವೂ ಆದ ನಂತರ ಮತ್ತೆ ನೀವೇನಂತಂದರೆ ನಿಮ್ಮ ಒಂದು ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡಿ. ಅಂದರೆ ಆಫೀಸಿಗೆ ಹೋಗಿಬಿಟ್ಟು ಅಲ್ಲಿ ಅದನ್ನು ಡೀಟೇಲ್ಸನ್ನು ಎಡಿಟ್ ಮಾಡಿಸ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಇದು ಮೂರನೇ ಡೌಟ್. ಸೊ ಮತ್ತೇನೆಂದರೆ ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಏನಂದರೆ ಇವಾಗ 25,000 ಏನೋ ಸ್ಯಾಂಕ್ಷನ್ ಆಗಿದೆ, ಬಟ್ ಅಕೌಂಟಿಗೆ ಬಂದುಬಿಟ್ಟು 2,000 to 3,000 credit ಆಗಿದೆ. ಸೊ ಅದು ಬಂದುಬಿಟ್ಟು ನೀವು ನೋಡ್ಬೋದು ಇಲ್ಲಿ ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ ಕೇಂದ್ರ ಸರ್ಕಾರದ ಅಂತಂದರೆ ಈಗ ಏನಾಗಿದೆ ಅಂತಂದರೆ ನಿಮ್ಮೊಂದು OTR one time registration number ಅನ್ನೋದು ನ್ಯಾಷನಲ್ ಸ್ಕಾಲರ್ಶಿಪ್ ಪೋರ್ಟಲಿಂದ SSPಗೆ ಜೋಡಣೆ ಆಗಿರೋದ್ರಿಂದ ಸೊ ನಿಮಗೇನೆಂದರೆ ನಿಮ್ಮ ಒಂದು SSP ಸ್ಕಾಲರ್ಶಿಪ್ಪನ್ನು ಹೊರತುಪಡಿಸಿ ಕೂಡ ನಿಮಗೆ ನ್ಯಾಷನಲಿಂದ ಸ್ಕಾಲರ್ಶಿಪ್ ಕೂಡ ಬರ್ತಾ ಇದೆ. ಸೊ ಆ ಸ್ಕಾಲರ್ಶಿಪ್ ಬಂದುಬಿಟ್ಟು 2,000ರಿಂದ 5,000ದವರೆಗೂ ಮಾತ್ರ ಇರುತ್ತೆ. ಸೊ ಆ ಸ್ಕಾಲರ್ಶಿಪ್ ಬಂದಿರುತ್ತೆ, SSP ಕಡೆಯಿಂದ ನಿಮಗೇನು ಸ್ಕಾಲರ್ಶಿಪ್ ಅನ್ನೋದು ಜಮಾ ಆಗಿರೋದಿಲ್ಲ. ಸೊ ಇದ್ರ ಬಗ್ಗೆ ಯಾರು ಕೂಡ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಇದಾಗಿತ್ತು ನಿಮ್ಮೊಂದು ಫೋರ್ತ್ ಡೌಟ್. ಇನ್ನೂ ಸುಮಾರಷ್ಟು ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಡೌಟ್ಸ್ಗಳಿರ್ತವೆ. ಸೊ ನಿಮಗೇನಾದರೂ ಯಾವ ರೀತಿ SSPಯಲ್ಲಿ ಡೌಟ್ ಇದೆ, ಮತ್ತು ನಿಮಗೆ ಇಲ್ಲಿ ಇನ್ನೂ ಒಂದು ಹೇಳ್ತೀನಿ ನೋಡಿ, ಯಾರು ಇನ್ನೂ SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿಲ್ಲ, ನಿಮಗೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಈ ತಿಂಗಳು 30ನೇ ತಾರೀಕು ಆಗಿರುತ್ತೆ. ಸೊ ಈ ತಿಂಗಳು 30ನೇ ತಾರೀಕಿನೊಳಗಾಗಿ ನೀವು SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಅಷ್ಟೇ ಅಲ್ಲ, ನೀವು ಏನಾದರೂ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಗೆ ಆಗಿದ್ದು ನೀವೇನಾದರೂ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತೀವಿ ಅಂತ ಅಂದರೆ ನಿಮಗೂ ಕೂಡ ಇನ್ನೂ ಟೈಮ್ ಇದೆ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಲಿಕ್ಕೆ ಅಂತಂದರೆ, ಸಾರಿ, ಹಾಸ್ಟೆಲ್ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಲಿಕ್ಕೆ, ಅದನ್ನು ಕೂಡ ಅಪ್ಲೈ ಮಾಡ್ಕೊಳ್ಳಿ. ಸೊ ಇನ್ನು ಹಿಂದುಳಿದ ಕಲ್ಯಾಣ ಇಲಾಖೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇದೇ ತಿಂಗಳು 30/9/2025 ಆಗಿರುತ್ತೆ. ಸೊ ಇನ್ನು ಆರ್ಯ ವೈಶ್ಯ ಇಲಾಖೆ ಮೆಟ್ರಿಕ್ ನಂತರದ ಈ ಒಂದು ಡಿಪಾರ್ಟ್ಮೆಂಟ್ ಅಂಡರ್ ಯಾರು ಬರ್ತಾರೆ ನಿಮಗೆ ಬಂದುಬಿಟ್ಟು ನವೆಂಬರ್ 30ರವರೆಗೆ ಇರುತ್ತೆ. ಸೊ ಕರ್ನಾಟಕ ರಾಜ್ಯ ಗ್ರಾಮೀಣ ಅಭಿವೃದ್ಧಿ ಮಂಡಳಿಯಿಂದನೂ ಕೂಡ ನಿಮಗೆ ಸ್ಕಾಲರ್ಶಿಪ್ ಏನಾದರೂ ನೀವು ಎಲಿಜಿಬಲ್ ಇದ್ದರೆ ಅದಕ್ಕೂ ಕೂಡ ಏನಂತಂದರೆ ನವೆಂಬರ್ 30ರವರೆಗೆ ಇರುತ್ತೆ. ಸೊ ಇನ್ನು ಡಿಸೇಬಲ್ ಪರ್ಸನ್ಸ್ ಡಿಸೆಬಿಲಿಟಿ ಡಿಪಾರ್ಟ್ಮೆಂಟಿಂದನೂ ಕೂಡ ನಿಮಗೆ ಯಾರಾದರೂ ಎಲಿಜಿಬಲ್ ಇದ್ದರೆ ಅಂತಹ ವಿದ್ಯಾರ್ಥಿಗಳಿಗೆ 31/12/2025ರವರೆಗೂ ಕೂಡ ನಿಮಗೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಟೈಮ್ ಇದೆ.
ಸೊ ಇವಾಗ ಸ್ಕಾಲರ್ಶಿಪ್ ಪೋರ್ಟಲ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ, ನೋಡ್ಬೋದು. ಮೊದಲಿಗೆ ಡೈರೆಕ್ಟ್ ಪೋಸ್ಟ್ ಮೆಟ್ರಿಕಲ್ಲಿ ಎರಡು ಆಪ್ಷನ್ ಬರ್ತಾಯಿತ್ತು. ಇವಾಗ student login, department login, empowerment officer login ಮತ್ತು ಕಾಲೇಜ್ ಇನ್ಫಾರ್ಮೇಷನ್ ಸಿಸ್ಟಮ್ ಲಾಗಿನ್ ಅಂತ ಇದೆ. ಸೊ ಇದರ ಬಗ್ಗೆನೂ ಕೂಡ ನಿಮಗೆ ಸ್ವಲ್ಪ ಹೇಳ್ತೀನಿ. ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಬಂದ್ಬಿಟ್ಟು ಯಾವ ವಿದ್ಯಾರ್ಥಿಗಳು ನಾವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿರ್ತೀವಲ್ಲ, ಸೊ ಅಂಥವ್ರು ಲಾಗಿನ್ ಮಾಡ್ಬೋದು. ಇದು ಡಿಪಾರ್ಟ್ಮೆಂಟ್ ಅಂದರೆ social welfare department, backward classes welfare department, minority welfare ಅಥವಾ ಟ್ರೈಬಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಈ ರೀತಿ ಡಿಪಾರ್ಟ್ಮೆಂಟಲ್ ಲಾಗಿನ್ ಕೂಡ ಇದರಲ್ಲಿರುತ್ತೆ. ಸೊ ಎಂಪವರ್ಮೆಂಟ್ ಆಫೀಸರ್, ಸೊ ನೋಡಿ, ಇದು ಕೂಡ ವಿದ್ಯಾರ್ಥಿಗಳಿಗೆ ಮತ್ತು ಕಾಲೇಜ್ ಆಫೀಸರ್, ಅಡ್ಮಿನಿಸ್ಟ್ರೇಟಿವ್ ಆಫೀಸಲ್ಲಿ ಯಾರೆಲ್ಲ ವರ್ಕ್ ಮಾಡ್ತೀರಾ ಅಂಥವ್ರಿಗೆ ಇಂಪಾರ್ಟೆಂಟ್ ಮಾಹಿತಿ ಅಂದರೆ ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಡೀಟೇಲ್ಸ್, ಅಂದರೆ ನಿಮ್ಮ ಒಂದು ವಿದ್ಯಾರ್ಥಿಯ ಪ್ರೀವಿಯಸ್ ಇಯರ್ ಡೀಟೇಲ್ಸ್ ನೀವೇನಾದರೂ ತಪ್ಪಾಗಿ ಅಪ್ಡೇಟ್ ಮಾಡಿದರೆ ನಿಮಗೆ ಇಲ್ಲಿ ಆಪ್ಷನ್ ಇರುತ್ತೆ. ನೀವು ಎಂಪವರ್ಮೆಂಟ್ ಆಫೀಸರ್ ಆಗಿಬಿಟ್ಟು ನೀವು ಇನ್ಸ್ಟಿಟ್ಯೂಷನಲ್ ನೋಡಲ್ ಆಫೀಸರ್ ಆಗಿ ಇಲ್ಲಿ ನೀವು ಲಾಗಿನ್ ಆಗಿ ಇಲ್ಲಿ ಕೂಡ ನೀವು ಕರೆಕ್ಷನ್ ಮಾಡ್ಬೋದು. ಸೊ ಇನ್ನು ಕಾಲೇಜ್ ಇನ್ಫಾರ್ಮೇಷನ್ ಸಿಸ್ಟಮ್ ಅಂದರೆ ನೀವು ಪ್ರೀವಿಯಸ್ ಇಯರ್ ಡೀಟೇಲ್ಸ್ ಆಗಿರ್ಬೋದು, ವಿದ್ಯಾರ್ಥಿಯ ಪಾಸಿಂಗ್ ಡೀಟೇಲ್ಸ್ ಪ್ರತಿಯೊಂದನ್ನು ಕೂಡ ನೀವು ಇಲ್ಲಿ ಅಪ್ಡೇಟ್ ಮಾಡುವಂಥದ್ದು. ಇದು ಬಂದ್ಬಿಟ್ಟು ಕಾಲೇಜ್ ಆಫೀಸ್, ಕಾಲೇಜ್ ಅಂದರೆ ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟಲ್ಲಿ ಯಾರು ವರ್ಕ್ ಮಾಡ್ತಾ ಇದ್ದಾರೆ ಅಂಥವ್ರು ಅಂದರೆ ಕಾಲೇಜ್ ಲಾಗಿನ್ ಐಡಿಯನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ಲಾಗಿನ್ ಆಗ್ಬೋದು. ಸೊ ಇದಿಷ್ಟು ಬಂದಿತ್ತು SSPಯ ಮಾಹಿತಿ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೊಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಸುಮಾರಷ್ಟು ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಆಗದೆ ನಮ್ಮ ಒಂದು ಚಾನಲ್ನ ವೀಡಿಯೋನ ನೋಡ್ತಾ ಇದ್ದೀರಾ. ಪ್ಲೀಸ್ ಈ ರೀತಿ ಯಾವುದೇ ರೀತಿ ಮಾಡಬೇಡಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಹೊಸ ಹೊಸ ವೀಡಿಯೋಗಾಗಿ ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಹಾಗೆ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್, thank you.